ಹರೇ ಶ್ರೀನಿವಾಸ. ಇಂದಿನ ನುಡಿ ಮುತ್ತು ಅವಿಜ್ಞಾತ ಸಖ. ಪರಮಾತ್ಮನು ನಾವು ಸೃಷ್ಟಿಗೆ ಬರುವುದಕ್ಕಿಂತ ಮುಂಚಿನಿಂದಲೂ ಇದ್ದಾನೆ. ಸೃಷ್ಟಿಗೆ ಬಂದಾಗಲೂ, ನಾವು ಭೂಮಿ ಸ್ವರ್ಗ ನರಕಗಳಿಗೆ ಹೋದಾಗಲೂ ಮತ್ತು ಮೋಕ್ಷ ಅಥವಾ ತಪಸ್ಸಿಗೆ ಹೋದರೂ ನಮ್ಮನ್ನು ಬಿಟ್ಟಿರದ ಏಕೈಕ ಹಿತೈಷಿ ಎಂದರೆ ಪರಮಾತ್ಮ. ನಮ್ಮಿಂದ ಏನನ್ನೂ ಅಪೇಕ್ಷಿಸದೆ ನಿತ್ಯ ತೃಪ್ತನಾದವನು ನಮ್ಮ ಉತ್ತಮ ಸ್ನೇಹಿತನೂ ಹೌದು. ನಾವು ಯಾರಿಗಾದರೂ ಏನಾದರೂ ಸಹಾಯ ಮಾಡಬೇಕೆಂದರೆ ಸಾಮಾನ್ಯವಾಗಿ ಯಾವುದಾದರೂ ಒಂದು ನಿಮಿತ್ತ ಇದ್ದಾಗ ಮಾತ್ರ ಸಹಾಯ ಮಾಡುತ್ತೇವೆ. ಆದರೆ ಪರಮಾತ್ಮನಾದರೂ ನಮ್ಮಿಂದ ಏನನ್ನೂ ನಿರೀಕ್ಷಿಸದೆ ಅತ್ಯಂತ ಉಪಕಾರ ಮಾಡುತ್ತಾನೆ. ಇಷ್ಟೆಲ್ಲ ಉಪಕಾರ ಮಾಡಿದರೂ ಅವನು ನಮಗೆ ತಿಳಿಯದೆ ಅಜ್ಞಾತನಾಗಿಯೇ ಇದ್ದಾನೆ, ನಮಗೆ ಕಣ್ಣಿಗೇ ಕಾಣುವುದಿಲ್ಲ. ಈ ರೀತಿ ಅಜ್ಞಾತನಾಗಿರುವ ಪರಮಾತ್ಮನನ್ನು ಜ್ಞಾನಭಕ್ತಿ ಮತ್ತು ವಿಷಯದಲ್ಲಿ ವೈರಾಗ್ಯದಿಂದ ಅವನನ್ನು ಚಿಂತಿಸಿ ಚಿಂತಿಸಿದರೆ ಪರಮದಯಾಳುವಾದ ಪರಮಾತ್ಮ ನಮ್ಮ ಅಲ್ಪಸ್ತುತಿಗೆ ಮೆಚ್ಚಿ ನಮ್ಮ ಪಾಪಗಳನ್ನು ನಾಶ ಮಾಡಿ ನಿರಂತರ ಸುಖ ಹಾಗೂ ಮೋಕ್ಷಗಳನ್ನು ಕರುಣಿಸುತ್ತಾನೆ. ಪರಮಾತ್ಮನಿಗಿಂತ ಕರುಣಾಳುಗಳು ಇನ್ನೊಬ್ಬರೂ ಇಲ್ಲ. ಏಕೆಂದರೆ ಅವನು ನಮ್ಮ ಜೊತೆ ಅನಾದಿ ಅನಂತ ಕಾಲದಿಂದಲೂ ಇದ್ದಾನೆ. ನಮ್ಮಿಂದ ಏನನ್ನೂ ಅಪೇಕ್ಷಿಸುವುದಿಲ್ಲ. ಭಗವಂತನನ್ನು ನಿಂದಿಸುವವರನ್ನೂ ಅವನು ಕ್ಷಮಿಸಿದ್ದು, ಅಂದರೆ ಉದಾಹರಣೆಗೆ ಶಿಶುಪಾಲ, ಕಂಸ, ರಾವಣ ಮುಂತಾದವರಿಗೂ ಮೋಕ್ಷ ಕೊಟ್ಟಿದ್ದಾನೆ. ಅವನು ನಮ್ಮ ಒಳಹೊರಗೂ ಇದ್ದು ನಮ್ಮ ಕೆಲಸಗಳನ್ನು ಅವನೇ ಮಾಡಿಸುತ್ತಾನೆ. ಆದರೆ ಅವನು ನಮ್ಮ ಕಣ್ಣಿಗೆ ಕಾಣದೇ ಇರುವುದರಿಂದ ಅವನನ್ನು ಅದ್ ಅವಿಜ್ಞಾತ ಸಖ ಎಂದೇ ಕರೆಯುವುದು ದೇವರನ್ನು. ಅವನು ಅಪ್ರಾಕೃತ ದೇಹವುಳ್ಳವನು, ನಿತ್ಯ ತೃಪ್ತನೂ ಆಗಿರುತ್ತಾನೆ. ಆದರೂ ನಮ್ಮೊಳಗೆ ನಮ್ಮ ಜೊತೆ ಸದಾ ಇದ್ದು ಅನಂತ ಉಪಕಾರ ಮಾಡುತ್ತಾ ಇದ್ದಾನೆಂದು ತಿಳಿದು ಅವನಿಗೆ ನಾವು ಉಪಯೋಗಿಸುವ ಜಡ ವಸ್ತುಗಳನ್ನು ಅರ್ಪಿಸಿದರೂ ಅದನ್ನು ಸಂತೋಷದಿಂದಲೇ ಸ್ವೀಕರಿಸಿ ತನ್ನ ಸಾರಭಾಗವಾದ ತನ್ನ ರೂಪವನ್ನು ಮಾತ್ರ ಸ್ವೀಕರಿಸಿ ಪ್ರಸಾದ ರೂಪವಾಗಿ ತನ್ನ ರೂಪವನ್ನಿಟ್ಟು ನಮಗೆ ವಾಪಸ್ಸು ಕೊಟ್ಟು ಅನುಗ್ರಹ ಮಾಡುತ್ತಾನೆ. ಕೇವಲ ರೂಪ, ಗುಣ, ಕ್ರಿಯೆ, ನಾಮಗಳ ಸ್ಮರಣೆಯಿಂದಲೇ ಸಂತೋಷ ಪಡುತ್ತಾನೆ ಪರಮಾತ್ಮ. ಯಾವ ತಂದೆ ತಾಯಿ ಮಕ್ಕಳು ಬಂಧು ಬಳಗದವರು ಮಾಡದ ಉಪಕಾರವನ್ನು ಅವನು ನಮ್ಮಿಂದ ಏನನ್ನೂ ಅಪೇಕ್ಷಿಸದೆ ಅನಂತ ಉಪಕಾರವನ್ನು ಮಾಡುವುದರಿಂದ ಅವನು ಅತ್ಯಂತ ಪ್ರಿಯತಮನಾದ ಸಖ. ಇಂತಹ ಪರಮಾತ್ಮನನ್ನು ಭಕ್ತಿಯಿಂದ ಪ್ರಾರ್ಥಿಸಿ ಅವನ ಅನುಗ್ರಹವನ್ನು ನಾವು ಪಡೆಯಬೇಕು. ಹರೇ ಶ್ರೀನಿವಾಸ. ನಾಳೆ ಮತ್ತೆ ಭೇಟಿಯಾಗೋಣ.